ಅವರು ಅಧಿಕಾರಕ್ಕೆ ಬಂದಿದ್ದಾರೆ, ಆದರೆ congress ನವರು ಮೈಂಡ್ ಸೆಟ್ಟು ಅವರು ಈ ಕೋಮುವಾದಿಗಳ ಬಿ ಟೀಮ್ ಥರನೇ ಅವರು ಬಿಹೇವ್ ಮಾಡ್ತಾರೆ. ಈಗ ಅವ್ರಿಗೆ ಸ್ಟೇ ಸಿಗುತ್ತೆ, ಬೇಲ್ ಸಿಗುತ್ತೆ, ಪೊಲೀಸರು ಅರೆಸ್ಟ್ ಮಾಡೋದಿಲ್ಲ. ಕಾರಣ ಏನಂದರೆ, ಈ ಸಂಘ ಪರಿವಾರದಲ್ಲಿ ಗ್ರೂಪ್ ಆಫ್ ಅಡ್ವೊಕೇಟ್ಸು ಒಂದು ಟೀಮ್ ಆಗಿ ವರ್ಕ್ ಮಾಡಿ ಅವ್ರ ಮೇಲೆ ಕೇಸು ರಿಜಿಸ್ಟರ್ ಆದ ತಕ್ಷಣ ಹೈಕೋರ್ಟ್ಗೆ ಬರ್ತಾರೆ. ಹೈಕೋರ್ಟ್ಗೆ ಬಂದ ತಕ್ಷಣ ಅವ್ರಿಗೆ ಸ್ಟೇ ಸಿಗುತ್ತೆ. ಸೊ ಅಂಥ ಒಂದು ಇನ್ಫ್ರಾಸ್ಟ್ರಕ್ಚರು ಮೈನಾರಿಟೀಸ್ಗೆ ಇಲ್ಲ. ಮೈನಾರಿಟೀಸು ನಿಮಗೆ ಎಕ್ಸಿಕ್ಯೂಟಿವ್ ವಿರೋಧವಾಗಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ವಿರೋಧವಾಗಿದೆ, ಕಮ್ಯುನಲ್ ಮೈಂಡ್ಸೆಟ್ ಇದೆ, ಕೋರ್ಟ್ಗಳಲ್ಲಿ ತಕ್ಷಣ ಸ್ಟೇ ಸಿಗೋದಿಲ್ಲ. ಈಗ ಮುಸಲ್ಮಾನರು ಕೇಸ್ ಹಾಕಿದರೆ ಸ್ಟೇ ಸಿಗೋದಿಲ್ಲ, ಅದೇ ಸಂಘ ಪರಿವಾರನವರು ಫೈಲ್ ಮಾಡಿದರೆ ತಕ್ಷಣ ಸ್ಟೇ ಸಿಗುತ್ತೆ. ಇದು ಭಾರಿ ಒಂದು ಫ್ಯಾಸಿಸ್ಟು ರಾಷ್ಟ್ರದಲ್ಲಿ ಬಾಳೋ ಥರ ಕಾಣ್ತಾ ಇದೆ ಇದು. ಸೊ ಈ ಸ್ಟ್ರಕ್ಚರು, ಈ ಸಿಸ್ಟಮೇ ಹೀಗೆ ಇದೆ. ಇದರಿಂದ ಹೆಂಗೆ ಓವರ್ಕಮ್ ಮಾಡೋದು ಅಂದರೆ, ಮೈನಾರಿಟೀಸ್ಗೆ ಅಂದರೆ ಶೋಷಿತ ವರ್ಗದವರು ಒಂದು ಲೀಗಲ್ ಟೀಮ್ ಇರಬೇಕಾಗತ್ತೆ, ಒಂದು ಡೆಮೋಕ್ರೆಟಿಕ್ ಟೀಮ್ ಇರಬೇಕಾಗತ್ತೆ. ಇದನ್ನು ತಕ್ಷಣ ಒಂದು ಸುಳ್ಳು ಕೇಸ್ ಹಾಕಿದರೆ ನಾವು ಪೊಲೀಸರ ಮೇಲೆ ಕೂಡ ನಾವು ಕೇಸ್ ಹಾಕೋ ಹಂತದಲ್ಲಿ ಒಂದು ಲೀಗಲ್ ಟೀಮ್ ವರ್ಕ್ ಮಾಡೋದು ಅವಶ್ಯಕತೆ ಇರುತ್ತದೆ. ಈಗ ನೋಡಿ, ಸುಮಾರು ಕೇಸ್ಗಳಲ್ಲಿ ಮುಸಲ್ಮಾನರ ಮೇಲೆ ದಾಳಿ ಆಗುತ್ತೆ, ಬಂದು ನಮ್ಮ ಹತ್ರ ಕೂಡ ಕೇಸ್ ಕೊಡ್ತಾರೆ. ಈಗ ಕಲ್ಲಡಕ ಪ್ರಭಾಕರ್ ಮೇಲೆ FIR register ಮಾಡಿದ್ವಿ, ಬೇಲ್ ಕೊಡಬಾರ್ದಂದು ಆಂಟಿಸಿಪೇಟರಿ ಬೈಲಲ್ಲಿ ಕಂಡೀಷನ್ ಎಲ್ಲ ಹಾಕಿದ್ರು. ತದನಂತರ ದೂರು ಕೊಟ್ಟವರು ನಮ್ಮನ್ನು ಬಂದು ಕಾಂಟ್ಯಾಕ್ಟೇ ಮಾಡಲ್ಲ, ಹಂಗೆ ಬಿಟ್ಬಿಡ್ತಾರೆ. ಸೊ ಇದು ನಾವು ಲೀಗಲ್ ಆಸ್ಪೆಕ್ಟನ್ನು ಸರಿಯಾಗಿ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂದು ನಾವು ಪ್ಲ್ಯಾನ್ ಮಾಡಿ ಲೀಗಲ್ ಆಗಿ ನಾವು ರಕ್ಷಣಾ ಪಡೆಯಬೇಕು. ಅದರಲ್ಲಿ ವಿಪ್ಲವ ಆಗಿದ್ದು ಅಂತ ಕಾಣ್ತಾ ಇದೆ.